Karunaada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಏನು ಅಂತ ಕೇಳಿದರೆ, ನಗರ ಪ್ರವೇಶ ಮಾಡುವಂತಹ ಅಕ್ರಮ ಜಾನುವಾರುಗಳಿರ್ಬೋದು ಮತ್ತು ಮರಳು ಗಾಡಿಗಳಿಗೆ ತಪಾಸಣೆಗಾಗಿ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಲಿಕ್ಕೆ ಆಗ್ರಹವನ್ನು ನಾವು ಗೃಹ ಮಂತ್ರಿಗಳಿಗೆ ಮಾಡಿದ್ವಿ. ಆದರೆ ಹೋರಾಟ ನಡೆದು 10 ತಿಂಗಳು ಕಳೆದರೂ ಕೂಡ ಇಲ್ಲಿಯವರೆಗೆ ಇಲ್ಲಿಯ ತಾಲೂಕು ಮತ್ತು ಜಿಲ್ಲಾ ಆಡಳಿತ, ಪೊಲೀಸ್ ಆಯುಕ್ತರು ಒಂದೇ ಒಂದು ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಿಲ್ಲ. ಜೊತೆಗೆ ಅಕ್ರಮ ಕಸಾಯಿಖಾನೆಗಳ ಮುಚ್ಚಬೇಕು ಅನ್ನುವಂತಹ ಒಂದು ಆಗ್ರಹ ಕೂಡ ಮಾಡಿದ್ವಿ. ಆದರೆ ಮಹಾನಗರ ಪಾಲಿಕೆಯವರು ಆ ನಿಟ್ಟಿನಲ್ಲಿ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. ಯಾಕೆ ಅಂತ ಕೇಳಿದರೆ, ಬೀದಿಗೆ ಹೋಗೋದು ಮತ್ತು ನಾವು ಯಾಕೆ ಕೇಳೋಣ ಅನ್ನುವಂತಹ ಭಾವನೆ ಇಲ್ಲಿ ಅಧಿಕಾರಿಗಳಿದೆ. ಶಂಖದಿಂದ ಬಂದರೆ ಮಾತ್ರ ತೀರ್ಥ, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಹೇಳಿದರೆ ಮಾತ್ರ ನಾವು ಆದೇಶ ಪಾಲನೆ ಮಾಡ್ತೀವಿ, ನೀವು ಯಾರು ಹೇಳೋರು ಅನ್ನುವಂಥ ಸ್ಥಿತಿಗೆ ಇಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧಿ ಕೆಲಸ. ಇದನ್ನು ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸ್ತದೆ. ಇನ್ನು ಎರಡನೇ ವಿಷಯ, ಅಂಬಾದಾಸ್ ಮಹಾನಗರ ಪಾಲಿಕೆಯ ಒಬ್ಬ ಅಧಿಕಾರಿ ಮೊನ್ನೆ ಡಿಸೆಂಬರ್ 6ನೇ ತಾರೀಕು ಶೌರ್ಯ ದಿನಾಚರಣೆಯ ಒಂದು ವಿಡಿಯೋವನ್ನು ಸ್ಟೇಟಸ್ ಇಟ್ಟಿದ್ದಕ್ಕಾಗಿ ಕೆಲ ಮುಸ್ಲಿಂ ಯುವಕರು ಆ ವ್ಯಕ್ತಿಯ ಮೇಲೆ, ಅಧಿಕಾರಿಯ ಮೇಲೆ FIR ಅನ್ನು ದಾಖಲು ಮಾಡಿದ್ದಾರೆ. ನಾನು ಇಲ್ಲಿಯ ಕಮಿಷನರ್ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಮುಸ್ಲಿಂ ಯುವಕರು ಬಂದು ಅಧಿಕಾರಿಗಳ ಮೇಲೆ ದೂರು ಕೊಟ್ಟರೆ ಇಮಿಡಿಯೇಟ್ FIR ಮಾಡ್ತೀರಿ ಬ್ರಹ್ಮಪುರ ಠಾಣೆಯಲ್ಲಿ. ಅದೇ ನಾವು ಮಸೀದಿಗಳಿಂದ ಕಿರಿಕಿರಿ ಆಗ್ತದೆ ಅಂತ ಹೇಳಿ 2 ತಿಂಗಳ ಹಿಂದೆ ನಿಮಗೆ ದೂರು ಕೊಟ್ಟರು ಇಲ್ಲಿ ಒಂದೇ ಒಂದು ಕಂಪ್ಲೇಂಟನ್ನು, FIR ಅನ್ನು, ಕಂಪ್ಲೇಂಟ್ ಸ್ವೀಕರಿಸದೆ FIR ಅನ್ನು ಇಲ್ಲಿವರೆಗೂ ನೀವು ಮಾಡಿ, ಇದು ಯಾವ ಸಾಮಾಜಿಕ ನ್ಯಾಯ ಇದು? ಈ ರೀತಿ ಮಾಡಲಿಕ್ಕೆ ಇಲ್ಲಿ ಕಮಿಷನರೇಟ್ ಬೇಕಾ, ಇಲ್ಲಿ IPS ಅಧಿಕಾರಿ ಬೇಕಾ? ಇದನ್ನು ಯಾರಾದರೂ ಮಾಡ್ಬೋದಲ್ಲ. ಒಬ್ಬರು ಕಂಪ್ಲೇಂಟ್ ತೊಗೊಳ್ಬೋದು, ಇನ್ನೊಬ್ಬರನ್ನು ಬಿಟ್ಟು ಕಳಿಸ್ಬೋದು, ಅದು ಬೇರೆ ಸಾಮಾನ್ಯ ಅಧಿಕಾರಿ ಕೂಡ ಮಾಡ್ಬೋದು. ಇದನ್ನು ಮಾಡಲಿಕ್ಕೆ ನೀವು IPS ಅಧಿಕಾರಿ ಇಬ್ಬರಿಬ್ಬರನ್ನ ತಂದು ಕೂಡಿಸಿದಿರಿ ಅಂದರೆ ಸಾರ್ವಜನಿಕರಿಗೆ ಸಾಮಾಜಿಕ ನ್ಯಾಯ ಸಿಗುವಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಸ್ಟೇಷನ್ ಬಜಾರ್ ಮತ್ತು ಬ್ರಹ್ಮಪುರ ಠಾಣೆಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಮಸೀದಿಗಳ ಮೇಲಿನ ಧ್ವನಿವರ್ಧಕವನ್ನು ಇಳಿಸಬೇಕು, ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ದೀವಿ. ಇನ್ನೊಂದು ಅಂದರೆ ದ್ವೇಷ ಭಾಷಣ ಕಡಿವಾಣ ಹಾಕಲಿಕ್ಕೆ ನಾವು ಮಸೂದೆಯನ್ನು ಜಾರಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಓವರಾಲ್ ಆಗಿ ಅವ್ರು ಹೇಳಿದ್ದಾರೆ, ದ್ವೇಷ ಭಾಷಣ ಅಂದರೆ ಎಲ್ಲ ಸಮಾಜಕ್ಕೂ ಅನ್ವಯ ಆಗುತ್ತೆ ಅಂತ. ಆದರೆ ಇವರ ಒಳಗಡೆ ಏನಿದೆ ಅಂದರೆ, ಹಿಂದೂ ನಾಯಕರನ್ನು ಕಟ್ಟಿ ಹಾಕಬೇಕು, ಹಿಂದೂ ನಾಯಕರ ಬಾಯಿಯಿಂದ ಬರುವಂಥ ಸತ್ಯವನ್ನು ತಡೆ ಹಿಡಿಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಅವರು ಮಸೂದೆಯನ್ನು ಪ್ರಾರಂಭ ಜಾರಿಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ನಾನು ಹೇಳ್ತೀನಿ, ಶೋಭಾಯಾತ್ರೆಯಲ್ಲಿ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಯಾವ ಮಸೀದಿಯಿಂದ ಕಲ್ಲು ಬರುತ್ತೋ ಆ ಮಸೀದಿಯ ರಕ್ಷಣೆ ಮಾಡಲಿಕ್ಕೆ ಈ ಮಸೂದೆಯನ್ನು ಜಾರಿ ಮಾಡ್ತಾ ಇದ್ದಾರೆ.
ಇದನ್ನು ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ಮಸೂದೆಗೆ ಅಂಕಿತ ಆಗಬಾರ್ದು ಅಂತ ರಾಜ್ಯಪಾಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಎರಡನೇ ವಿಷಯ ಏನು ಅಂತ ಕೇಳಿದರೆ, ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುವಂತಹ ವಾಹನಗಳು, ದನಗಳ ವಾಹನಗಳು ಪೊಲೀಸ್ ಕೈಯಲ್ಲಿ ಸಿಕ್ಕಿಬಿದ್ದರೆ ಭಾಳ ಒಂದು ಕಠಿಣ ನಿಯಮವನ್ನು ಹಿಂದಿನ ಸರ್ಕಾರ ಮಾಡಿತ್ತು. 5 ಲಕ್ಷ ರೂಪಾಯಿ ಬ್ಯಾಂಕ್ ಗ್ಯಾರಂಟಿಯೊಂದಿಗೆ ಅದನ್ನು ಬಿಡುಗಡೆ ಮಾಡ್ಕೊಂಡು ಹೋಗಬೇಕಾದಂಥದ್ದಿತ್ತು. ಆದರೆ ಇವರು ಅದನ್ನು ಸಡಿಲ ಮಾಡಿ ಬೇಕಾಬಿಟ್ಟಿ ನೀವು ದನಗಳನ್ನು ಸಾಗಿಸಿ ಅನ್ನುವಂತಹ ರೀತಿಯಲ್ಲಿ ಆ ಕಾನೂನು ಕೂಡ ಇವರು ಸಡಿಲ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇದು ಸಂವಿಧಾನ ವಿರೋಧಿಯಾಗಿದೆ. ಆರ್ಟಿಕಲ್ 48ನಲ್ಲಿ ಅಂಬೇಡ್ಕರ್ ಅವರ ಮತ್ತು ಅವರ ತಂಡ ಹೇಳಿದೆ, ಗೋವಧೆ ಮಹಾಪಾಪ, ಗೋವುಗಳನ್ನು ರಕ್ಷಣೆ ಮಾಡಬೇಕು, ಪ್ರಾಣಿ ವಧೆ ನಿಲ್ಲಿಸಲು ಕ್ರಮ ತೆಗೆದುಕೊಳ್ಬೇಕು ಅಂತ ಆರ್ಟಿಕಲ್ 48ನಲ್ಲಿ ಹೇಳಿದರೂ ಕೂಡ ಇವತ್ತು ಸರ್ಕಾರ ಅದರ ವಿರುದ್ಧ ಹೋಗ್ತಾ ಇದೆ ಅಂದರೆ ಇದು ಖಂಡಿತ ಒಪ್ಪುವಂಥದ್ದಲ್ಲ, ಇದು ಸಂವಿಧಾನ ವಿರೋಧಿ ಕೃತ್ಯ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ಮೂರನೇದು ಏನು ಅಂತ ಕೇಳಿದರೆ, ಇಲ್ಲಿ 3 ವಾರ್ಡ್ಗಳಿದ್ದಾವೆ. ಒಂದು ಮೂರು ವಲಯಗಳು ಕಾರ್ಪೊರೇಷನ್ನಲ್ಲಿ, ವಲಯ 1, ವಲಯ 2, ವಲಯ 3. ವಲಯ 1ರಲ್ಲಿ ಕೇವಲ 14 ವಾರ್ಡ್ ಇದ್ದಾವೆ. ಆ 14 ವಾರ್ಡ್ನಲ್ಲಿ 20 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಆಗುತ್ತೆ. ಇನ್ನು ಉಳಿದ ವಾರ್ಡು 2, 3ರಲ್ಲಿ ಉಳಿದ ವಾರ್ಡ್ಗಳಿದ್ದಾವೆ. ಆ ಹೆಚ್ಚಿನ ವಾರ್ಡ್ಗಳು ಮತ್ತು ವಾಣಿಜ್ಯ ಕೇಂದ್ರಗಳಿರೋದೇ ಈ 2, 3 ವಾರ್ಡ್ನಲ್ಲಿ. ಅಲ್ಲಿ ತೆರಿಗೆ ಸಂಗ್ರಹ ಆಗೋಂಥದ್ದು ಕೇವಲ 4ರಿಂದ 5 ಕೋಟಿ. ಯಾಕೆ ಮಹಾನಗರ ಪಾಲಿಕೆ ತೆರಿಗೆ ಸಂಗ್ರಹ ಮಾಡೋದಿಲ್ಲ ಇವರು? ತೆರಿಗೆ ಕಟ್ಟಿಲ್ಲ, ಸರಿಯಾಗಿ ಬಿಲ್ಡಿಂಗ್ ಕಟ್ಟಿಲ್ಲ ಅಂತ ಹೇಳಿ ಬೇರೆಯವ್ರ ಬಿಲ್ಡಿಂಗ್ ಎಲ್ಲ ಹೊಡ್ಯಕ್ಕೆ ಬುಲ್ಡೋಜರ್ ತೊಗೊಂಡು ಬರ್ತೀರಿ. ಈ 2 ವಲಯಗಳಲ್ಲಿ ಬೇಕಾಬಿಟ್ಟಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ, ಟ್ಯಾಕ್ಸ್ಗಳನ್ನು ಬಾಕಿ ಇಟ್ಟಿದ್ದಾರೆ. ಇವ್ರ ಮೇಲೆ ಯಾಕೆ ಇವರು ಬುಲ್ಡೋಜರ್ ಹಾಸ್ಬಾರ್ದು ಇಲ್ಲಿಯ ಆಯುಕ್ತರು, ಇಲ್ಲಿಯ ಮಿನಿಸ್ಟರು? ನಾನು ಆಗ್ರಹ ಪಡಿಸ್ತಾ ಇದ್ದೀನಿ, ಕೂಡಲೇ ಯಾರು ತೆರಿಗೆ ವಂಚಕರಿದ್ದಾರೆ ಅವರ ಮನೆಯ ಮತ್ತು ವಾಣಿಜ್ಯ ಕೇಂದ್ರಗಳಿಗೆ ವಿದ್ಯುತ್ ಮತ್ತು ನೀರು ಸರಬರಾಜು ಸಂಪರ್ಕವನ್ನು ಕಡಿತಗೊಳಿಸಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಗಳ ಆಗಬೇಕು ಅನ್ನುವ ಕಾರಣಕ್ಕಾಗಿ ಬರುವ ಗುರುವಾರದಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಶಿವಸೇನೆ ಪಕ್ಷದ ವತಿಯಿಂದ ಸಾರ್ವಜನಿಕರಿಂದ ಸಹಿ ಸಂಗ್ರಹ ಅಭಿಯಾನವನ್ನು ನಾವು ಇಟ್ಕೊಂಡಿದ್ದೀವಿ. ಅಭಿವೃದ್ಧಿ ಆಗಬೇಕು, ಕಲಬುರಗಿ ಸ್ಮಾರ್ಟ್ ಸಿಟಿ ಮಾಡ್ತೀನಿ, ಹಾಗೆ ಮಾಡ್ತೀನಿ ಅಂತ ಹೇಳೋರು ಇವತ್ತು ಟ್ಯಾಕ್ಸ್ ಕೋಟಿಗಟ್ಟಲೆ ಪೆಂಡಿಂಗ್ ಬಿದ್ದಿದೆ ಅಲ್ರಿ. KBN ಹಾಸ್ಪಿಟ್ಲದಲ್ಲಿ 17 ಕೋಟಿ ರೂಪಾಯಿ ನಿಂತ್ಕೊಂಡಿದೆ. ವಿತೌಟ್ ಪರ್ಮಿಷನ್ ದೊಡ್ಡ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ದುರಂತ, ಇವರು ಅದನ್ನು ಉದ್ಘಾಟನೆ ಮಾಡೋಕ್ಕೂ ಹೋಗುವಂಥ ಮೊದಲನೇ ನಮ್ಮ ಉಸ್ತುವಾರಿ ಮಂತ್ರಿಗಳಾಗ್ಬೋದು ಅಂತ ನನಗನ್ನಿಸುತ್ತೆ. ಇವೆಲ್ಲಕ್ಕೂ ಕೂಡ ಒಂದು ಮಾರ್ಗ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ರಾಜ್ಯಪಾಲರಿಗೆ ಸಹಿ ಸಂಗ್ರಹಿಸಿ ನಾವು ಒಂದು ಮನವಿಯನ್ನು ರಾಜ್ಯ ಸರ್ಕಾರದ ವಿರುದ್ಧ ಕೊಡೋರಿದ್ದೀವಿ. ಕೊನೆಯದಾಗಿ ಏನು ಅಂತ ಕೇಳಿದರೆ, ದಿಲ್ಲಿಯಲ್ಲಿ ಬಾಂಬ್ ಬಿದ್ದಾಗ ಬಾಯಿ ಬಿಡದಂತಹ ಬಾನು ಮುಸ್ತಕ್ ಅವರು ನಿನ್ನೆಯ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬಾಬ್ರಿ ಮಸೀದಿ ಕೆಡವಿದ್ದು ಮಸೀದಿ ಅಲ್ಲ, ಹಿಂದೂ ಮುಸ್ಲಿಂ ಭಾತೃತ್ವವನ್ನು ಕೆಡವಿದ್ದಾರೆ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, 33 ವರ್ಷದ ಹಳೆಯ ಪುರಾಣ ತೆಗೆದುಕೊಂಡು ಇಲ್ಲಿ ಭಾತೃತ್ವದ ಬಗ್ಗೆ ನೀವು ಮಾತಾಡ್ತೀರಿ. ಹಾಗಾದರೆ ಅದಕ್ಕಿಂತಲೂ ಹಿಂದೆ ಹೋಗಿ 1947ರಲ್ಲಿ ಈ ದೇಶ ವಿಭಜನೆ ಆಯಿತು, ಆವಾಗ ಭಾತೃತ್ವ ಹಾಳಾಗಲಿಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಇವರು? ದಿಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ 12 ಜನ ಅಲ್ಲಿ ಹಿಂದೂರು ಸತ್ರು, ಮುಸ್ಲಿಮರು ಸತ್ರು, ಅಲ್ಲಿ ಭಾತೃತ್ವ ಹಾಳಾಗಲಿಲ್ಲ, ಅದ್ರ ಬಗ್ಗೆ ಯಾಕೆ ಇವರು ಮಾತಾಡೋದಿಲ್ಲ? ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡೋದಕ್ಕಾಗಿ ಈ ಬಾನು ಮುಸ್ತಕ್ ಅವರು ಸಾಹಿತಿಗಳು ಇಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾತೃತ್ವ ಹಾಳಾಗೋದೇ ಇಂಥವರಿಂದ. ಇವರು ಸ್ವಲ್ಪ ಬಾಯಿ ಮುಚ್ಕೊಂಡು ಕುಂತ್ರೆ ಭಾಳ ಒಳ್ಳೆಯದು ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಸರ್.
ಅಪ್ಪಾಜಿ, ಇವತ್ತು ಅಧಿವೇಶನ ನಡೀತಾ ಇದೆ, ಯಾವ ರೀತಿ ಅಂದ್ರೆ ಬೇಡಿಕೆಗಳು ಮತ್ತು ಏನೇನಾಗುತ್ತೆ?
ನೋಡಿ ಸರ್, ಕುಂಭಕರ್ಣ ನಿದ್ರೆಯಲ್ಲಿ ಅಧಿವೇಶನ ನಡೆದರೆ ಈ ರಾಜ್ಯದ ನಾಗರಿಕರಿಗೆ ಯಾವುದೇ ಲಾಭ ಇಲ್ಲ. ರೈತರ ನಾಗರಿಕರ ಹಿತಕ್ಕಾಗಿ ಈ ಸರ್ಕಾರ ಕೆಲಸ ಮಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. 2000 ರೂಪಾಯಿ ಗೃಹಲಕ್ಷ್ಮಿ ಅಂತ ಹೇಳಿ ಮೂಗಿಗೆ ತುಪ್ಪ ಸವರಿ ಮಾಡಿದ್ದನ್ನು ಬಿಟ್ಟರೆ ಉಳಿದದ್ದು ಯಾವುದೇ ಅಭಿವೃದ್ಧಿ ಇಲ್ಲ. ಕಲಬುರಗಿಯಲ್ಲಿ ಹಿಡ್ಕೊ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಅಭಿವೃದ್ಧಿ ಕಾಣ್ತಾ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಎದ್ದು ಕಾಣುತ್ತೆ. ನೋಡಿ, ವ್ಯರ್ಥ 19ನೇ ತಾರೀಕುವರೆಗೂ 10 ದಿನ ಅಲ್ಲಿ ನಡೀತಾ ಇದೆ ಅಧಿವೇಶನ. ವ್ಯರ್ಥ ಅಧಿವೇಶನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡೇ ಇಲ್ಲ ಅಂದಾಗ ಅಭಿವೃದ್ಧಿ ಏನು ಮಾಡ್ತಾರೆ? 20 ಕೋಟಿ ರೂಪಾಯಿ ಇವರು ಖರ್ಚು ಮಾಡಿ ಅಧಿವೇಶನ ಮಾಡ್ತಾ ಇದ್ದಾರೆ. ಇಂತಹ ಅಧಿವೇಶನದ ಸಂದರ್ಭದಲ್ಲಿ ರೈತರಿಗೋಸ್ಕರ ಏನಾದರೂ ಕಲ್ಯಾಣ ಆಗುವಂತಹ ರೀತಿಯಲ್ಲಿ ಇವರು ಕೆಲಸ ಮಾಡಬೇಕು. ಕಬ್ಬಿಗೆ ಬೆಂಬಲ ಬೆಲೆ ಕೊಡುವಂಥದ್ದಾಗಲಿ, ಸಾಲ ಮನ್ನಾ ಮಾಡುವಂಥದ್ದಾಗಲಿ, ಈ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದರೆ ಇದು ಅಧಿವೇಶನ ಮಾಡಿದ್ದಕ್ಕೂ ಕೂಡ, ಅದು ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥದ್ದು ನಮ್ಮ ಒಂದು ಸಂದೇಶ ಇದೆ ಸರ್. Okay sir.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.